ಹ್ಞೂ ಹ್ಞೂ
ಪುಸ್ಸಜ್ಜಿ ಏನು ಮಾಡ್ತಾ ಇದೀಯಮ್ಮ?
ಇದು ಹಾರ್ಪಿಕ್ ಹಾಕ್ಬಿಟ್ಟು
ಹ್ಞೂ
ಇದನ್ನ ಬಾತ್ರೂ ಇದು ಟ ಇದನ್ನ ಶಿಂಕ ಉಜ್ತಾ ಇದ್ದೀನಿ.
ಹ್ಞೂ ಹೌದೇನು?
ಹ್ಞೂ ಎಲ್ಲ ಹಾಕಿದ್ದೀನಿ, ಹಾಕಿ ಎಲ್ಲ ಉಜ್ಜಿದೆ.
ಹ್ಞೂ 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 ಹ್ಞೂ
ತಕತನ ಗುಂಜು ತಗೊಂಡು ಡೈಲಿ ಉಜ್ಜುತ್ತೀನಿ. ಇದ್ರೆಲ್ಲ ಕರೆ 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 ಗಲೀಜಾಗ್ತೈತೆ.
ಹ್ಞೂ
ಎಲ್ಲ ಈ ಥರ ಹಿಂಗೆ ಹಾಕಿ ಗುಂಜಾಕಿ ಎಲ್ಲ ಉಜ್ಜಿ ಎಲ್ಲ ನೀರು ಬಿಡ್ತೀನಿ.
ಹ್ಞೂ ಹ್ಞೂ
ಇಲ್ಲಾಂದರೆ ಎಲ್ಲ ಗಲೀಜಾಗ್ತಿರ್ತೈತೆ.
ಹ್ಞೂ
ಎಲ್ಲ ಉಜ್ಜಿ ಗಲೀಜಾಗುತ್ತೆ, ಎಲ್ಲ ನೀರು ಬಿಟ್ಟು ಡೈಲಿ ಹ್ಞೂ ಸಪ್ರೇಟ್ ಗುಂಜಿಕ್ಕೊಂಡು ಹ್ಞೂ ಇದು ಹಾರ್ಪಿಕ್ ಹಾಕಿ ಉಜ್ಜಿದ್ರೆ ಕ್ಲೀನಾಗಿರ್ತದೆ.
ಅದಕ್ಕೆ ಸಪ್ರೇಟ್ ಗುಂಜು, ಪ್ಲಾಸ್ಟಿಕ್ ಗುಂಜು ಇಟ್ಕೊಂಡು. ಹ್ಞೂ ಆ ಗುಂಜಲ್ಲಿ ಪಾತ್ರೆ ತೊಳೆಯಲ್ಲ ನಾವು.
ಅವು ತೊಳಿತು ಎಲ್ಲ ಕ್ಲೀನ್ ಮಾಡ್ತೀನಿ.
ಹ್ಞೂ ತಿಂಡಿ ಏನು?
ಸರಿ, ರಾಗಿ ಗಂಜಿ ಮಾಡಿದ್ದೀನಿ ಇಲ್ಲಿ.
ಹ್ಞೂ
ರಾಗಿ ಗಂಜಿ ಬೆಳಗ್ಗೆ ಎದ್ದರೆ ಎಲ್ಲ ರಾಗಿ ಗಂಜಿ ಕುಡಿಯೋದು. ಇದಕ್ಕೆ ಮಜ್ಜಿಗೆ ಹಾಕ್ಕೊಂಡು ಚೂರು ಉಪ್ಪು ಹಾಕಿದ್ದೀನಿ.
ಹ್ಞೂ ಹ್ಞೂ
ಇದಕ್ಕೊಂದು ಎರಡು ಸ್ಪೂನ್ ಮಜ್ಜಿಗೆ ಮಿಕ್ಸ್ ಮಾಡಿ ರಾಗಿ ಗಂಜಿನ ತಾತನ ನಮ್ಮ ಯಜಮಾನ್ರಿಗೆ ಒಂದು ಸ್ಪೂ ಒಂದು ಲೋಟ, ನಾನೊಂದು ಲೋಟ ರಾಗಿ ಗಂಜಿ ಕುಡಿತೀವಿ ದಿನಾನು.
ಹ್ಞೂ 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 ಇಂಚಾರ ಮೇಡಮ್, ಚೇತನ ಮೇಡಮ್ಗೆ ಒಂದು ಲೋಟ.
ಚೇತನ ಮೇಡಮ್ ಅವ್ರು ಆಲೆ ಕುಡಿದ್ರು ಬೆಳಗ್ಗೆನೇ.
ಹ್ಞೂ
ನಾವು ಬೆಳಗ್ಗೆ ಒಂದ್ಸರಿ ಟೀ ಕುಡಿದು ಈಗ ರಾಗಿ ಗಂಜಿ ಕುಡಿತಾ ಇದ್ದೀವಿ.
ಹ್ಞೂ ಹ್ಞೂ
ನಮ್ಮ ಯಜಮಾನ್ರು ರಮೇಶ್ ಚಂದ್ರು, ನಾ ಪುಷ್ಪಲತಾ, ಪುಸ್ಸಜ್ಜಿ, ಆರ್ಸಿ ತಾತ ಎಲ್ಲ ರಾಗಿ ಗಂಜಿ ಕುಡಿತೀವಿ.
ಹ್ಞೂ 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 ತಿಂಡಿ ಏನು ಮಾಡಿದೆ ಅಂತ ಹೇಳಲೇ ಇಲ್ಲ.
ಮಜ್ಜಿಗೆ ಮಿಕ್ಸ್ ಮಾಡಿ ತಿಂಡಿ ತರಕಾರಿ ಬಾತ್ ಮಾಡಿದ್ದೀನಿ, ತರಕಾರಿ ಪಲಾವ್ ಮಾಡಿದ್ದೀನಿ.
ಹೌದೇನು? ಹ್ಞೂ ಹ್ಞೂ ಹ್ಞೂ
ತಿಂಡಿನ ತಿಂಡಿ ತರಕಾರಿ.
ಹ್ಞೂ ನಿನ್ನೆ ಫುಲ್ಲು ಮಳೆ ನಮ್ಮ ಶಿರಾದಲ್ಲಿ. ಎಷ್ಟಕ್ಕೊಂದು ಮಳೆ ಬಂದಿದೆ ಅಂದರೆ ಎಲ್ಲ ಕಡೆ ನೀರು ನಿಂತ್ಕೊಂಡಿದೆ, ಅಷ್ಟೊಂದು ಚೆನ್ನಾಗಿ ಮಳೆ ಬಂದಿದೆ. ನೋಡ್ಬೋದು ನೀವು ಆ ಥರ ಇದೆ ಅಂತ ಅಂದ್ಬಿಟ್ಟು. ಎಲ್ಲ ಫುಲ್ಲು ಎಲ್ಲ ನೀರು ನಿಂತ್ಕೊಂಡ್ಬಿಟ್ಟೈತೆ. ಹೊಂಗೆ ಗಿಡದಡೇಲಿ ನಮ್ಮ ಮನೆ ಮುಂದೆ ಹೊಂಗೆ ಗಿಡ ಹಾಕೊಂಡಿದ್ದೀವಿ. ಅದನ್ನೆಲ್ಲ ನಮ್ಮಪ್ಪ ಕಟ್ ಮಾಡಿ ಕಟ್ ಮಾಡಿ ಹಾಕಿದ್ದಾರೆ. ಎಲ್ಲ ಹೊಂಗೆ ಗಿಡ ಎಲ್ಲ ಜಾಸ್ತಿ ಬೆಳೆದ್ಬಿಟ್ಟಿತ್ತು, ಎಲ್ಲ ಮಳೆಗೆಲ್ಲ ಉದುರ್ಬಿಟ್ಟಿತ್ತು, ಎಲ್ಲ ಬಗ್ಬಿಟ್ಟಿತ್ತು ಗಿಡ ಎಲ್ಲನೂ. ಅದಕ್ಕೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀವಿ ಇವತ್ತೆಲ್ಲನೂ ಕಾಂಪೌಂಡ್. ನಾನು ರಂಗೋಲಿ ಹಾಕಿದ್ದೀನಿ, ನಾನು ಹೆಂಗಿದ್ದೀನೋ ಹಂಗೆ ಐತೆ ಆ ರಂಗೋಲಿನೂ. ಸೊ ಎಲ್ಲ ಕಟ್ ಮಾಡಿ ನಮ್ಮಪ್ಪ ಎಲ್ಲ ಕ್ಲೀನ್ ಮಾಡಿಬಿಟ್ಟಾರೆ. ಗಿಡ ಎಲ್ಲ ಚೆನ್ನಾಗಿ ಆಗ್ಬಿಟ್ಟವೆ, ರೋಡಲ್ಲೆಲ್ಲ ನೀರು ನಿಂತ್ಕೊಂಡ್ಬಿಟ್ಟೈತೆ.
ಕಲ್ತ್ಕೊಳಕ್ಕೆ
ನಮ್ಮ ಪುಸ್ಸಜ್ಜಿ ಅಂತೂ
ರಾಗಿ ಗಂಜಿ ಕುಡಿತಾ ಐತೆ ತಾತ.
ಗುಂಡ, ಪುಸ್ಸಜ್ಜಿ ಎಲ್ಲ ಫುಲ್ಲು.
ಮಳೆ ಬಂದೈತೆ ಇಲ್ಲಿ ಶಿರಾದಾಗೆ ಜೋರಾಗಿ, ಸಿಕ್ಕಾಪಟ್ಟೆ ಮಳೆ ಬಂದೈತೆ ರಾತ್ರಿ ಎಲ್ಲನ ಜೋರಾಗಿ. ತೋಟ ಮಾಡ ಎಲ್ಲ ಅಚ್ಚುಕಟ್ಟು ಮಾಡ್ತಾ ಐತೆ ತಾತ.
ಅಲ್ಲೆಲ್ಲ ಅಚ್ಚುಕಟ್ಟು ಮಾಡ್ತಾ ಐತೆ. ಗುಂಡ ನೋಡ್ತಾ ಐತೆ, ನಮ್ಮ ಆರ್ಸಿ ಆನಂದ್ ಸೂರ್ಯ ನೋಡ್ತಾ ಐತೆ ಎಲ್ಲನ. ಇಂಜೆಕ್ಷನ್ ಹಾಕಿಸ್ಕೊಂಬಂದಿದ್ವಮ್ಮ ಗುರುವಾರ.
ಹ್ಞೂ ಹ್ಞೂ
ಈ ತೊಡೆಗೊಂದು ಈ ತೊಡೆಗೊಂದು ಎರಡು ತೊಡೆ ಒಂದು ಕೈಗೆಲ್ಲ ಇಂಜೆಕ್ಷನ್ ಹಾಕಿ ಡ್ರಾಪ್ಸ್ ಎಲ್ಲ ಹಾಕಿದ್ರು.
ಎರಡು ದಿವಸ ಜ್ವರ ಬಂದು ಮನಿಕೊಂಡಿದ್ದ, ಇವತ್ತು ಎದ್ದು ಮಿಸ್ ಕಾಡ್ತಾವನೆ.
ಎರಡು ದಿವಸ ಜ್ವರ ಬಂದಿತ್ತು. ಇವತ್ತು ಒಂಚೂರು ಓಡಾಡ್ತಾ ಐತೆ ಓಡಾಡ್ತಾ ಐತೆ. ಅವ್ರ ತಾತ ತೋಟ ಎಲ್ಲ ಅಚ್ಚುಕಟ್ಟು ಮಾಡ್ತಾ ಐತೆ, ಕೈ ತೋಟ ಎಲ್ಲ ಅಚ್ಚುಕಟ್ಟು ಮಾಡ್ತಾ ಐತೆ ತಾತ.
ಹ್ಞೂ ಹ್ಞೂ ಹ್ಞೂ
ಆನಂದ್ ಸೂರ್ಯ ಎಲ್ಲ ನೋಡ್ತಾ ಇದ್ದಾನೆ ಅಲ್ಲ.
ಅವ್ರ ತಾತ ಹಾರ್ಡ್ ವರ್ಕ್ ಮಾಡ್ತೈತೆ, ಒಂದು ನಿಮಿಷನೂ ಟೈಮ್ ವೇಸ್ಟ್ ಮಾಡಲ್ಲ.
ಹಾಂ ಹ್ಞೂ
ತುಂಬ ಹಾರ್ಡ್ ವರ್ಕ್ ಪರ್ಸನ್ನು.
ಹಾಂ ಹ್ಞೂ
ನಮ್ಮ ಗುಂಡನೂ ಅಷ್ಟೇ, ನಮ್ಮ ಮನೇಲೆಲ್ಲರೂ ಅಷ್ಟೇ. ನಾವು ಯಾವಾಗಲೂ ಕೆಲಸ ಮಾಡ್ತಾನೇ ಇರ್ತೀವಿ, ಏನಾದರೂ ಕೆಲಸ ಮಾಡ್ತಾನೇ ಇರ್ತೀವಿ.
ಕುಚು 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 ಕುಚು
ಟೈಮ್ ವೇಸ್ಟ್ ಮಾಡೋಕ್ಕೆ ಟೈಮೇ ಇಲ್ಲ ನಮ್ಮ ಹತ್ರ, ಅಷ್ಟೊಂದು ಹಾರ್ಡ್ ವರ್ಕ್.
ಹಿಂಗೆ ಒಂದೊಂದೇ ಒಂದು ಶಾರ್ಟ್ ಹಿಡಿಯೋ ಮೇಡಮ್, ಹಿಂಗೆ ಹಿಂಗೆ ಒಂದು ಶಾರ್ಟ್ ಹಿಡಿಯೋ ಮೇಡಮ್, ಒಂದೇ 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 ಒಂದು ಶಾರ್ಟ್ ಹಿಡಿಯೋ ಮೇಡಮ್.
ಆಹಾ
ಹಿಂಗೇನೆ ಒಂದು ಶಾರ್ಟ್ ಹಿಡಿಯೋ ಮಾಡಿಬಿಟ್ರೆ ಹಿಂಗೆ ಒಂದು ಚೆನ್ನಾಗಿರ್ತದೆ.
ಹಾಂ ಹಾಂ ಹೌದೇನು?
ಒಂದೇ ಒಂದು ಶಾರ್ಟ್ ಹಿಡಿಯೋ ಮೇಡಮ್.
ಕೋತಿದ್ದು ಕೋತಿ ಮರಿದ್ದು ಶಾರ್ಟ್ ವಿಡಿಯೋ ಮಾಡೋಣ.
ಹಾಂ ಹಾಂ.
ನೋಡ್ರಿ ಇವಾಗ ಎಷ್ಟು ಕ್ಲೀನಾಗಿ ಎಲ್ಲ ಕಳೆ ಎಲ್ಲ ಕಿತ್ತಾಕಿ ಒಂದೊಂದು ಗಿಡ ಒಳ್ಳೆ ಮಾತ್ರ ಬಿಟ್ಬಿಟ್ಟು ಬೇಕಿಲ್ಲವೆಲ್ಲ ಬಿಸಾಕ್ಬಿಟ್ಟು ಚೆನ್ನಾಗಿ ಕ್ಲೀನ್, ಫುಲ್ ಕ್ಲೀನ್. ಓಡಾಡಬೇಕಂದ್ರೆ ಚೆನ್ನಾಗಿ ಓಡಾಡೋಕ್ಕೆ ಇಲ್ಲಿ ಮಧ್ಯ ಕಲ್ಲು ಹಾಕಿದ್ದಾರೆ, ಹೋಗ್ಬೋದು. ನಾನೇನು ಹೋಗಲ್ಲ ಇವಾಗ ಸದ್ಯಕ್ಕೆ. ಹಿಂಗೆ ಇಲ್ಲಿಂದಾನೇ ನೋಡ್ಕೊಳ್ಳಿ, ಪಾಟ್ಗಳೆಲ್ಲ ಜೋಡಿಸ್ಬಿಟ್ಟು ನೀಟಾಗಿ. ಇದು ಗುಲಾಬಿ ಗಿಡ, ಇದು ಅಡಿಕೆ ಗಿಡ, ಇದೊಂಥರ ಹುಳಿ ಸೊಪ್ಪಿನ ಗಿಡ, ತುಳಸಿ ಗಿಡ, ಬ್ರಹ್ಮಕಮಲದ ಗಿಡ, ಹಂಗೆ ಇದೊಂದು ದೊಡ್ಡ ಕರಿಬೇವಿನ ಗಿಡ ಎಲ್ಲ ಇದೆ, ದಾಸವಾಳದ ಗಿಡ ಎಲ್ಲ ಇದೆ, ಮಲ್ಲಿಗೆ ಗಿಡ ಎಲ್ಲ. ಸೊ ಎಲ್ಲ ನೀಟಾಗಿ ಕ್ಲೀನಾಗಿ ಸ್ವಚ್ಛ ಮಾಡಿದ್ದಾರೆ ನಮ್ಮ ಡ್ಯಾಡಿಯವರು. ಈ ಪಾರ್ಕಲ್ಲಿ ಬಂದರೆ ತುಂಬ ಖುಷಿಯಾಗುತ್ತೆ, ಚೆನ್ನಾಗಿದೆ ಇವಾಗೆಲ್ಲ ಅಟ್ಮಾಸ್ಫಿಯರು. ಕ್ಲೀನಾಗಿ ಕ್ಲೀನ್ ಮಾಡಿ ಇವಾಗ ನೋಡೋಕ್ಕೆ ಖುಷಿಯಾಗುತ್ತೆ. ಜಾಲಿ ಚಿಕ್ಕ ಚಿಕ್ಕ ಜಾಲಿ ಗಿಡ ಎಲ್ಲ ಬೆಳ್ಕೊಂಡಿತ್ತು, ಅದೇ ರೀತಿ ಇನ್ನೂ ಏನೇನೋ ಹಲ್ಬಿನ ಗಿಡಗಳೆಲ್ಲ ಬೆಳ್ಕೊಂಡಿತ್ತು. ಎಲ್ಲ ಕ್ಲೀನ್ ಮಾಡಿದ್ಮೇಲೆ ನೋಡ್ರಿ ಇವಾಗ ಎಷ್ಟು ಚಂದವಾಗಿ ಕಾಣಿಸ್ತಾ ಇದೆ. ಏನೇನು ಕೆಲಸ ಮಾಡಿದ್ರಿ ಇವತ್ತು?
ಎಲ್ಲ ಗಾರ್ಡನಿಂಗ್ ಮಾಡಿದ್ದೀನಲ್ಲಮ್ಮ.
ಗಾರ್ಡನಿಂಗ್ ಮಾಡಿದಾರಂತೆ.
ಹ್ಞೂ.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.